ಕೋಲಾರದಲ್ಲಿ ಕಾಂಗ್ರೆಸ್ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದೆ. ಏಪ್ರಿಲ್ ಐದನೇ ತಾರೀಕು ಕೋಲಾರದಲ್ಲಿ ಕಾಂಗ್ರೆಸ್ ಬೃಹತ್ ಸಮಾವೇಶ ಆಯೋಜನೆ ಮಾಡ್ತಾ ಇದೆ. ಅನರ್ಹತೆ ಬಗ್ಗೆ ಕೋಲಾರದಿಂದಲೇ ತಕ್ಕ ಪ್ರತ್ಯುತ್ತರ ನೀಡೋದಕ್ಕೆ ರಾಹುಲ್ ಗಾಂಧಿ ರಾಜ್ಯಕ್ಕೆ ಬರ್ತಾ ಇದ್ದಾರೆ. ಈ ಬಾರಿಯ ರಾಹುಲ್ ಗಾಂಧಿಯ ಕೋಲಾರ ಭೇಟಿ ವಿಶೇಷವಾಗಿದೆ. ಲೋಕಸಭಾ ಸದಸ್ಯ ಸ್ಥಾನದಿಂದ ಅನರ್ಹವಾಗಿದ್ದು ಕೋಲಾರದಲ್ಲಿ ಮಾಡಿದ ಭಾಷಣದಿಂದ, ಹೀಗಾಗಿ ಕೋಲಾರದಿಂದಲೇ ಪ್ರಚಾರ ಆರಂಭಿಸಿ ಅನರ್ಹಗೊಳಿಸಿದ್ದನ್ನೇ ಪ್ರಚಾರದ ಪ್ರಬಲ ಅಸ್ತ್ರವಾಗಿ ಬಳಸಿಕೊಳ್ಳೋದಕ್ಕೆ ಕಾಂಗ್ರೆಸ್ ಪ್ಲಾನ್ ಅನ್ನು ಮಾಡಿಕೊಂಡಿದೆ.
ಚುನಾವಣೆ ಹೊತ್ತಲ್ಲಿ ಮತದಾರರನ್ನ ಸೆಳೆಯೋದಕ್ಕೆ ರಾಜಕೀಯ ನಾಯಕರು ನಾನಾ ಕಸರತ್ತನ್ನ ನಡೆಸುತ್ತಿದ್ದಾರೆ. ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಬಾಲಾಜಿ ಸಕ್ಕರೆ ಕಾರ್ಖಾನೆಯ ಗೋದಾಮಿನಲ್ಲಿ ಯಾವುದೇ ಪರವಾನಗಿ ಪಡೆಯದೆ ಸಂಗ್ರಹಿಸಿ ಇಡಲಾಗಿದ್ದ ಟಿ ಶರ್ಟ್ಸ್ ಹಾಗೆ ಎಸ್ಆರ್ ಪಾಟೀಲ್ ಭಾವಚಿತ್ರ ಹೊಂದಿರುವ ಗೋಡೆ ಗಡಿಯಾರಗಳು ಸಿಕ್ಕಿವೆ.
ಕಲಬುರಗಿ ಜಿಲ್ಲೆಯಲ್ಲಿ C M Basavaraj Bommai mega textiles ಪಾರ್ಕ್ಗೆ ಶಂಕುಸ್ಥಾಪನೆಯನ್ನು ನೆರವೇರಿಸಿದರು. ಪಿಎಂ ಮಿತ್ರ ಯೋಜನೆಯಡಿಯಲ್ಲಿ ಮೆಗಾ ಟೆಕ್ಸ್ಟೈಲ್ ಪಾರ್ಕ್ ನಿರ್ಮಾಣವಾಗ್ತಾ ಇದ್ದು, ಮೆಗಾ ಟೆಕ್ಸ್ಟೈಲ್ಸ್ ಪಾರ್ಕ್ನಿಂದ ಎರಡು ಲಕ್ಷ ಜನಕ್ಕೆ ಉದ್ಯೋಗ ಸಿಗಲಿದೆ. ಈ ವೇಳೆ ಮಾತನಾಡಿದ ಸಿಎಂ ಬೊಮ್ಮಾಯಿ, ಬಸವಣ್ಣನವರ ನಾಡಿನಲ್ಲಿ ನೆನಪಾಗೋದು ಕಾಯಕವೇ ಕೈಲಾಸ, ಕಾಯಕ ಮಾಡಿ ಜೀವನ ಸಾಗಿಸಬೇಕು ಅಂತ ಹೇಳಿ ಬಸವಣ್ಣ ಸಾರಿದ್ರು. ಪಿಎಂ ಮಿತ್ರ ಕಾರ್ಡ್ ಕಾಯಕ ಕೊಡುವಂತ ಪಾರ್ಕ್ ಕಲಬುರಗಿಯ ಆರ್ಥಿಕತೆ ಎತ್ತಿ ಹಿಡಿಯುವಂತ ಕೆಲಸ ಆಗುತ್ತೆ ಅಂತ ಹೇಳಿದ್ರು.
ಇವತ್ತು ನಾವು ಮಾಡ್ತಿರುವಂಥ ಕೆಲಸ ಪಿ ಎಂ ಮಿತ್ರ ಪಾರ್ಕು ಕಾಯಕವನ್ನು ಕೊಡುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಬಹಳ ದಿನಗಳ ನಂತರ ಕಲಬುರಗಿಗೆ ಒಂದು ನಿಜವಾಗ್ಲೂ ಕೂಡ ಕಲಬುರಗಿಯ ಆರ್ಥಿಕತೆಯನ್ನು ಎತ್ತಿ ಹಿಡಿಯುವಂಥ ಒಂದು ಕೆಲಸ ಆಗ್ತಾ ಇದೆ, ಒಂದು ಇಂಡಸ್ಟ್ರಿ ಬರ್ತಾ ಇದೆ. ಈ ಭಾಗದ ಜನ ವರ್ಷದಲ್ಲಿ ನಾಲ್ಕು ತಿಂಗಳು ಒಂದು ಕಡೆ ಮುಂಬೈ, ಇನ್ನೊಂದು ಕಡೆ ಹೈದರಾಬಾದ್ಗೆ ಹೋಗ್ತಾರೆ, ವಲಸೆ ಹೋಗ್ತಾರೆ. ಬದುಕನ್ನು ವಲಸೆ ಹೋಗೋದನ್ನು ನಿಲ್ಲಿಸುವುದೇ ಒಂದು ದೊಡ್ಡ ಕೆಲಸ ಇವತ್ತು ನಮ್ಮ ದೇಶದಲ್ಲಿ. ಈ ಹಿನ್ನೆಲೆಯಲ್ಲಿ ಇವತ್ತು ಈ ಒಂದು ಮೆಗಾ ಪಾರ್ಕು ಇಲ್ಲಿ ಬಂದಿರುವಂಥದ್ದು ಬರುವಂಥ ದಿನಗಳಲ್ಲಿ ಲಕ್ಷಾಂತರ ಜನರ ಬದುಕು ಬದಲಾವಣೆ ಆಗ್ತದೆ, ಲಕ್ಷಾಂತರ ಜನರ ಬದಲಾವಣೆ ಆಗ್ತದೆ. ನಾನು ಅದಕ್ಕೆ ಒಂದು ಕರೆಯನ್ನು ಕೊಡ್ತೇನೆ. ಇವತ್ತು ರಾಜ್ಯ ಸರ್ಕಾರ ಇದಕ್ಕೆ ಸಹಾಯ ಮಾಡಿದೆ, ಕೇಂದ್ರ ಸರ್ಕಾರ ಬಹಳ ದೊಡ್ಡ ಸಹಾಯ ಮಾಡಿದೆ. ಏಳು ಪಾರ್ಕ್ಗಳಲ್ಲಿ ಒಂದನ್ನು ಕರ್ನಾಟಕಕ್ಕೆ ಪ್ರಧಾನಮಂತ್ರಿಜಿಯವರು ಕೊಟ್ಟಿದ್ದಾರೆ. ನಾಳೆ ಒಂದು ವರ್ಷದ ನಂತರ ಈ ಪಾರ್ಕು ಪ್ರಾರಂಭ ಆದಾಗ ಇಲ್ಲಿ ಎಂಪ್ಲಾಯ್ ಆಗುವಂಥ, ಈ ಪಾರ್ಕ್ನಲ್ಲಿ ಕೆಲಸ ಪಡೆಯುವಂಥ, ಎಂಪ್ಲಾಯ್ ಆಗುವಂಥ ಪ್ರತಿಯೊಂದು ಎಂಪ್ಲಾಯ್ಮೆಂಟಲ್ಲಿ ಎಂಪ್ಲಾಯರಿಂದ ಎಂಪ್ಲಾಯಿಯಿಂದ ಪ್ರತಿ ಬಾರಿ ಅಪಾಯಿಂಟ್ಮೆಂಟ್ ಆರ್ಡರ್ ಕೊಟ್ಟಾಗ thank you Modiji, thank you Modiji ಅಂತ ಹೇಳ್ತಾರೆ.
ಲಂಚ ಪ್ರಕರಣದಲ್ಲಿ ನಿನ್ನೆ ಬಿಜೆಪಿ ಶಾಸಕ ಮಾಡಾಳ್ ವಿರೂಪಾಕ್ಷಪ್ಪರನ್ನ ಬಂಧಿಸಿರುವ ಲೋಕಾಯುಕ್ತ ಪೊಲೀಸರು ತೀವ್ರ ವಿಚಾರಣೆ ನಡೆಸುತ್ತಿದ್ದಾರೆ. ಸದ್ಯ ಲೋಕಾಯುಕ್ತ ಕಚೇರಿಯಲ್ಲೇ ಮಾಡಾಳ್ಗೆ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಆದರೆ ಪೊಲೀಸರ ವಿಚಾರಣೆಗೆ ಮಾಡಾಳ್ ಸ್ಪಂದನೆ ಕೊಡ್ತಾ ಇಲ್ವಂತೆ. ವಿಚಾರಣೆ ಬಳಿಕ ಮಾಡಾಳ್ರನ್ನ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ ಹಾಜರುಪಡಿಸಲಿದ್ದಾರೆ.
ಇನ್ನು ಮಾಡಾಳ್ ಬಂಧನ ವಿಚಾರಕ್ಕೆ ಸಂಬಂಧಪಟ್ಟಂತೆ siddaramaiah ಹಾಗೇನೆ ಡಿಕೆ ಶಿವಕುಮಾರ್ ರಿಯಾಕ್ಟ್ ಮಾಡಿದ್ದಾರೆ. ಮಾಡಾಳ್ ಬಂಧನ ಬಿಜೆಪಿ ಸರ್ಕಾರದ ಭ್ರಷ್ಟಾಚಾರಕ್ಕೆ ಸಿಕ್ಕಿರುವಂತಹ ಸಾಕ್ಷಿ. ಮೊದಲ ದಿನವೇ madal virupakshappa ಬಂಧನ ಆಗ್ಬೇಕಾಗಿತ್ತು ಅಂತ ಹೇಳಿದ್ದಾರೆ.
Madal ವಿರೂಪ ವಿರೂಪಾಕ್ಷಪ್ಪನ ಬಂಧನ ಮೊದಲೇ ದಿನನೇ ಆಗಬೇಕಾಗಿತ್ತು, ತಡವಾಗಿದೆ. ಸೊ ಕಾನೂನು ರೀತಿಯ ಡಿಸಿಷನ್ ಆಗಿದೆ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. Because red handed ಆಗಿ ಅವ್ರ ಮಗ ಸಿಕ್ಕಾಕೊಂಡಿದ್ದಾನೆ. ಈ ಕೇಸ್ನಲ್ಲಿ ಮಾಡಾಳ್ ವಿರೂಪಾಕ್ಷಪ್ಪನ ಅರೆಸ್ಟ್ ಮಾಡಿರೋದು ಸರಿಯಾಗಿದೆ.
ಏನಾದ್ರು ಫ್ರೀ ಆರ್ ಮಾಡಲಿ, ಫೇರ್ ಮಾಡಲಿ, ಅವ್ರ ಡ್ಯೂಟಿ ಕಾನೂನು ಏನಿದೆ ಕಾನೂನು ಪ್ರಕಾರ ಅವ್ರು ಮಾಡಬೇಕು, ಅದನ್ನ ಅವ್ರು ಮಾಡಿದ್ದಾರೆ. ಲೈಕ್ ಏನಾದ್ರು ಫ್ರೀ ಆರ್ ಮಾಡಲಿ, ಫೇರ್ ಮಾಡಲಿ, ಅವ್ರ ಡ್ಯೂಟಿ ಕಾನೂನು ಏನಿದೆ ಕಾನೂನು ಪ್ರಕಾರ ಅವ್ರು ಮಾಡ.
ಸಾರ್ವಜನಿಕರ ಎದುರಲ್ಲೇ ರೌಡಿ ಶೀಟರ್ ಮೇಲೆ ದಾಳಿ ನಡೆಸಿರುವ ಘಟನೆ ಬೆಂಗಳೂರಿನ ಚಾಮರಾಜಪೇಟೆಯ ಧೋಬಿಘಾಟ್ ಬಳಿ ನಡೆದಿದೆ. ಎರಡು ದಿನದ ಹಿಂದೆ ರೌಡಿ ಶೀಟರ್ ಲೊಡ್ಡೆ ಪ್ರವೀಣನ ಮೇಲೆ ಮೂವರಿಂದ ಅಟ್ಯಾಕ್ ನಡೆದಿತ್ತು. ಹಣಕಾಸು ವಿಚಾರಕ್ಕೆ ಈ ದಾಳಿ ನಡೆಸಲಾಗಿತ್ತು. ಸದ್ಯ ಗಾಯಗೊಂಡಿರುವಂತಹ ಪ್ರವೀಣ್ಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ.
ಹೊಸಕೆರೆಹಳ್ಳಿ ಕೆರೆ ಸಮಸ್ಯೆ ಇನ್ನೂ ಕೂಡ ಬಗೆಹರಿಯುವಂತೆ ಕಾಣ್ತಾ ಇಲ್ಲ. ಈ ಹಿಂದೆ ಕೆರೆ ಮಧ್ಯೆ ರಸ್ತೆ ನಿರ್ಮಿಸೋಕೆ ಪಾಲಿಕೆ ಯೋಜನೆಯನ್ನ ರೂಪಿಸಿತ್ತು. ಸಾರ್ವಜನಿಕರ ಒತ್ತಡದಿಂದ ಅದನ್ನ ಕೈ ಬಿಡಲಾಗಿತ್ತು. ಆದ್ರೆ ಈಗ ರಸ್ತೆ ನಿರ್ಮಿಸಲು ಸುರಿದಿದ್ದ ಮಣ್ಣನ್ನ ಪುನಃ ಕೆರೆಗೆ ಹಾಕಲಾಗಿದೆ. ಈಗ ಕೆರೆ ಸಂಪೂರ್ಣ ಮಣ್ಣಿನಿಂದ ತುಂಬಿಕೊಂಡಿದೆ. ಈ ಬಗ್ಗೆ ಎ ಡಬಲ್ ಇ ಶಿಲ್ಪಾ ಅವರಿಗೆ ಕೇಳಿದ್ರೆ, ಯುಗಾದಿ ಹಬ್ಬ ಹಿನ್ನೆಲೆಯಲ್ಲಿ ಕೆಲಸಗಾರರು ಸಿಗ್ತಾ ಇಲ್ಲ, ಬೆಳಿಗ್ಗೆ ಹೊತ್ತು ಮಣ್ಣು ಬೇರೆ ಕಡೆ ಹಾಕೋಕೆ ಪೊಲೀಸರು ಬಿಡೋದಿಲ್ಲ, ಅದಕ್ಕಾಗಿ ರಾತ್ರಿ ವೇಳೆ ತೆರವು ಮಾಡ್ತಾ ಇದ್ದೀವಿ ಅಂತ ಸಬೂಬನ್ನ ಹೇಳಿದ್ದಾರೆ.
ರಾಜ್ಯ ಸರ್ಕಾರದ ವಿರುದ್ಧ ಆಟೋ ಚಾಲಕರು ಮತ್ತೊಂದು ಅಭಿಯಾನ ಶುರು ಮಾಡಿದ್ದಾರೆ. ಆಟೋ ಚಾಲಕರ ಹೆಂಡತಿ ಮಕ್ಕಳ ವಿಡಿಯೋ ಮಾಡಿ ನಮ್ಮ ಫ್ಯಾಮಿಲಿ ಈ ಬಾರಿ ಎಲೆಕ್ಷನ್ನಲ್ಲಿ ವೋಟ್ ಹಾಕಲ್ಲ ಅಂತ ಬೆದರಿಕೆ ಹಾಕಿದ್ದಾರೆ. ರ್ಯಾಪಿಡೋ ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡಲಿಲ್ಲ ಅಂತ ಹೇಳಿದ್ರೆ ಈ ಬಾರಿಯ ಚುನಾವಣೆಯನ್ನ ಬಹಿಷ್ಕಾರ ಮಾಡುವುದಾಗಿ ಎಚ್ಚರಿಕೆ ಹಾಕಿದ್ದಾರೆ.
ಶಿವಮೊಗ್ಗ ಟ್ರಯಲ್ ಬ್ಲಾಸ್ಟ್ನ ಚಾರ್ಜ್ ಶೀಟ್ನಲ್ಲಿ ಸ್ಫೋಟಕವಾದಂತಹ ಮಾಹಿತಿ ಬಹಿರಂಗವಾಗಿದೆ. ಪ್ರಧಾನಿ ಮೋದಿ ಅವರನ್ನ ಹತ್ಯೆ ಮಾಡೋಕೆ ಈ ತಂಡ ಸಂಚು ರೂಪಿಸಿತ್ತು ಎಂಬ ಆತಂಕಕಾರಿ ಮಾಹಿತಿಯನ್ನ ಎನ್ಐಎ ಚಾರ್ಜ್ ಶೀಟ್ ಅಲ್ಲಿ ಉಲ್ಲೇಖ ಮಾಡಿದೆ. ಜೊತೆಗೆ ಈ ಹಿಂದೆ ಇದ್ದ ಕಾಶ್ಮೀರ ಪರಿಸ್ಥಿತಿಯನ್ನ ದೇಶದೆಲ್ಲೆಡೆ ತರಲು ಸಂಚನ್ನ ರೂಪಿಸಲಾಗಿತ್ತು ಎಂಬ ಅಂಶ ಬೆಳಕಿಗೆ ಬಂದಿದೆ. ಇನ್ನು ಶಂಕಿತ ಉಗ್ರರಾದ ಶಾರಿಕ್ ಮಾಜ್, ಅರಾಫತ್ ಅಲಿ, ಅಬ್ದುಲ್ ಮತೀನ್ ತಾಹಾ, ಮುಸಾವೀರ್ ಹುಸೇನ್ ಈ ಸ್ಫೋಟಕ ಮಾಹಿತಿಯನ್ನ ಎನ್ಐಎ ಮುಂದೆ ಬಾಯ್ಬಿಟ್ಟಿದ್ದಾರಂತೆ.
ಹಾಸನ ಜಿಲ್ಲೆಯ ಐತಿಹಾಸಿಕ ಬೇಲೂರು ಚನ್ನಕೇಶವ ರಥೋತ್ಸವದ ಮೇಲೆ ಇದೀಗ ಧರ್ಮದಂಗಲ್ನ ಕರಿನೆರಳು ಬಿದ್ದಿದೆ. ರಥೋತ್ಸವಕ್ಕೂ ಮುನ್ನ ನಡೆಯುವ ಕುರಾನ್ ಪಠಣ ತಡೆಗೆ ಹಿಂದೂಪರ ಸಂಘಟನೆಗಳು ಪಟ್ಟು ಹಿಡಿದಿವೆ. ಈ ವಿಚಾರವಾಗಿ ಇಂದು ಹಿಂದೂಪರ ಸಂಘಟನೆ ಪ್ರತಿಭಟನೆ ನಡೆಸಿದ್ರು. ಪ್ರತಿಭಟನೆ ವೇಳೆ ಮುಸ್ಲಿಂ ಯುವಕ ಬೈಕ್ನಲ್ಲಿ ಬಂದು ಕುರಾನ್ ಜಿಂದಾಬಾದ್ ಅಂತ ಘೋಷಣೆ ಕೂಗಿದ್ದಾನೆ. ಈ ವೇಳೆ ಪ್ರತಿಭಟನಾಕಾರರು ಯುವಕನನ್ನ ಅಟ್ಟಾಡಿಸಿದ್ದಾರೆ. ಪರಿಸ್ಥಿತಿಯನ್ನ ನಿಯಂತ್ರಿಸೋದಕ್ಕೆ ಪೊಲೀಸರು ಲಘು ಲಾಠಿ ಚಾರ್ಜ್ ನಡೆಸಿದ್ದಾರೆ.
ಉಳಿದಿರುವಂತಹ ಪ್ರಮುಖ ಸುದ್ದಿ ನೋಡ್ತಾ ಹೋಗೋಣ ಬ್ರೇಕ್ ಆದ್ಮೇಲೆ.